ಪೊಲೀಸರು ಅಳವಡಿಸಿದ್ದ ತಡೆಗೋಡೆಯನ್ನ ರೈತರು ಕಿತ್ತೆಸೆದಿದ್ದಾರೆ. ಸೇತುವೆ ಬದಿಗೆ ಅಳವಡಿಸಿದ್ದಂತಹ ಶೀಟನ್ನ ತೆರವುಗೊಳಿಸಲಾಗ್ತಾ ಇದೆ. ದೆಹಲಿಯಲ್ಲಿ ಪ್ರತಿಭಟನೆಯ ಕಾವು ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಸೇತುವೆ ಬದಿಗೆ ಅಳವಡಿಸಿದ್ದಂತಹ ಶೀಟ್ಗಳನ್ನ ತೆರವು ಮಾಡಿದ್ದಾರೆ. ಪೊಲೀಸರ ಸಮ್ಮುಖದಲ್ಲೇ ರೈತರಿಂದ ತಡೆಗೋಡೆಯನ್ನ ತೆರವು ಮಾಡಲಾಗಿದೆ. ಅಶ್ರುವಾಯು ಸಿಡಿಸಿದ್ರೂ ಕೂಡ ರೈತರು ಸುಮ್ಮನಾಗ್ತಾ ಇಲ್ಲ. ಕೇವಲ ಆ ಸಂದರ್ಭದಲ್ಲಿ ಚದುರಿಸುವಂತಹ ಒಂದು ಪ್ರಯತ್ನ ಆಯಿತು. ಆದ್ರೆ ಮತ್ತೆ ವಾಪಸ್ ಆದಂತಹ ರೈತರು ಅಲ್ಲಿದ್ದಂತಹ ಬ್ಯಾರಿಕೇಡ್ಗಳನ್ನ ಹಾಗೆ ರಸ್ತೆಯ ಬದಿಯಲ್ಲಿ ಅಳವಡಿಸಿರುವಂತಹ ಶೀಟ್ಗಳನ್ನ ತೆರವು ಮಾಡುವಂತಹ ಕೆಲಸವನ್ನ ಅಲ್ಲಿ ರೈತರು ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದು ದೆಹಲಿಯ ಗಡಿ ಭಾಗದ ದೃಶ್ಯಾವಳಿಗಳು. ದೆಹಲಿಗೆ ಹೋಗುವಂತಹ ಸಲುವಾಗಿ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಆಗಮಿಸಿದ್ದಾರೆ. ಗಡಿ ಭಾಗದಲ್ಲಿ ಅವರನ್ನ ತಡೆಯುವಂತಹ ಹೋರಾಟವನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಆದ್ರೆ ಆ ಬ್ಯಾರಿಕೇಡ್ಗಳನ್ನ ಕಿತ್ತೆಸೆದು ರೈತರು ದೆಹಲಿಯನ್ನ ಪ್ರವೇಶ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದೀವಲ್ಲ, ಇದು ದೆಹಲಿಯ ಗಡಿ ಭಾಗದ ದೃಶ್ಯಾವಳಿಗಳು. ಬ್ಯಾರಿಕೇಡ್ಗಳನ್ನ ಕಿತ್ತೆಸೆಯಲಾಗ್ತಾ ಇದೆ. ಹಾಗೆ ರಸ್ತೆ ಬದಿಯಲ್ಲಿ ಹಾಕಿದ್ದಂತಹ ಆ ಶೆಡ್ಗಳೇನಿದ್ದಾವೆ ಅವನ್ನು ಕೂಡ ಕಿತ್ತೆಸೆಯಲಾಗ್ತಾ ಇರುವಂಥದ್ದು. ಈ ಮುಖಾಂತರ ದೆಹಲಿಯನ್ನ ಪ್ರವೇಶ ಮಾಡೋದಕ್ಕೆ ರೈತರು ಈಗಾಗಲೇ ಸಿದ್ಧರಾಗಿದ್ದಾರೆ. ಸಾಕಷ್ಟು ಹೆಡ್ರಾಮಗಳು ಕೂಡ ಈಗಾಗಲೇ ದೆಹಲಿಯ ಗಡಿಭಾಗದಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಶ್ರುವಾಯು ಪ್ರಯೋಗ ಮಾಡಲಾಯಿತು, ಆದರೂ ಕೂಡ ರೈತರು ಹಿಂಸರಿ ಹಿಂದೆ ಸರಿತಾ ಇಲ್ಲ.